ನಮಸ್ಕಾರ, ನಾನು ಡಾಕ್ಟರ್ ಕೇಶವಕುಮಾರ್, ಆಮ್ ಆದ್ಮಿ ಪಾರ್ಟಿ ರಾಜ್ಯ ವೈದ್ಯರ ಘಟಕದ ಅಧ್ಯಕ್ಷ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಂತಂದರೆ, ಇತ್ತೀಚೆಗೆ ಆರೋಗ್ಯ ಮಂತ್ರಿಗಳು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನಂತಂದರೆ, ಈ ಸರ್ಕಾರಿ ವೈದ್ಯಕೀಯ ಕಾಲೇಜುಗಳಲ್ಲಿ ಅಥವಾ ಅದಕ್ಕೆ ಸಂಬಂಧಪಟ್ಟ ಅದಕ್ಕೆ ಅಟ್ಯಾಚ್ ಆಗಿರೋ ಆಸ್ಪತ್ರೆಗಳಲ್ಲಿ ಏನು ಫೀಸಸ್ ಇದೆಯಾ ಅದನ್ನು ಒಂದು ಇಪ್ಪ ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ರೈಸ್ ಮಾಡಿದ್ದಾರೆ. ಇದು ಬಡವರಿಗೆ ತುಂಬ ಹೊರೆ ಆಗ್ತಾ ಇದೆ. ಈ ಈ ಹಿಂದೆ ಏನು ನಾಮಿನಲ್ ಆಗಿ ಏನು ಚಾರ್ಜ್ ಮಾಡ್ತಿದ್ರು, ಅಡ್ಮಿಷನ್ಗೆ ಹತ್ತು ರೂಪಾಯಿ ಚಾರ್ಜ್ ಮಾಡ್ತಿದ್ರು, ಇವಾಗ ಅದನ್ನು ಇಪ್ಪತ್ತು ರೂಪಾಯಿ ಮಾಡಿದ್ದಾರೆ. ಮತ್ತು ಇನ್ಪೇಷಂಟ್ಗೆ ಇಪ್ಪತ್ತೈದು ರೂಪಾಯಿ ಚಾರ್ಜ್ ಮಾಡ್ತಿದ್ರು, ಅದನ್ನು ಐವತ್ತು ರೂಪಾಯಿ ಮಾಡಿದ್ದಾರೆ. ಮತ್ತು ಬ್ಲಡ್ ಟೆಸ್ಟ್ಗೆ ಎಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದನ್ನು ಈಗ ನೂರ ಇಪ್ಪತ್ತು ರೂಪಾಯಿ ಮಾಡಿದ್ದಾರೆ. ಏನಂತಂದರೆ, ಈ ಹಿಂದೆನೂ ಈ ಏನು ಒಂದು ನಾಮಿನಲ್ ಫೀಸ್ ಏನಿಟ್ಟಿದ್ರಲ್ಲ, ಇದು ಇದರಿಂದ ಏನು ಸರ್ಕಾರಕ್ಕೆ ಆದಾಯ ಏನು ಬರ್ತಿರ್ಲಿಲ್ಲ, ಆಸ್ಪತ್ರೆಗೆ ಡೆವಲಪ್ಮೆಂಟ್ಗೆ ಏನು ಇದರಿಂದ ಅನುಕೂಲ ಆಗ್ತಿರಲಿಲ್ಲ. ಆದರೆ ಏನಂದರೆ, ಯಾವುದಾದ್ರು ಒಂದು ನಾಮಿನಲ್ ಆಗಿ ರೇಟ್ ಇರಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ದರ ನಿಗದಿಪಡಿಸಿತ್ತು. ಆದರೆ ಈ ಆರೋಗ್ಯ ಮಂತ್ರಿಗಳು ಏನು ಸಮರ್ಥನೆ ಮಾಡ್ಕೋತಿದ್ದಾರೆ ಅಂದರೆ, ಇದು ಬಹಳ ವರ್ಷಗಳಿಂದ ಏರಿಸಿಲ್ಲ, ಹಣದುಬ್ಬರ ಜಾಸ್ತಿ ಆಗಿದೆ, ಮೇಂಟೆನೆನ್ಸ್ ಕಷ್ಟ ಆಗ್ತಾ ಇದೆ, ಆಸ್ಪತ್ರೆ ಅಭಿವೃದ್ಧಿಗೋಸ್ಕರ ಹಣ ಬೇಕಾಗಿದೆ, ಅದಕ್ಕೋಸ್ಕರ ನಾವು ಇದನ್ನು ರೈಸ್ ಮಾಡ್ತಾ ಇದೀವಿ ಅಂತೇಳಿ ಸಮರ್ಥನೆ ಮಾಡ್ಕೊಂಡಿದ್ದಾರೆ. ಅಂದರೆ ಏನಂದರೆ, ಈ ಒಂದು ಆರೋಗ್ಯ ವ್ಯವಸ್ಥೆ ಕೊಡಬೇಕು ಅಂತಂದರೆ ಸರ್ಕಾರದ ಬಳಿ ಹಣ ಇಲ್ವಾ? ಸಾವಿರಾರು ಕೋಟಿ ಬಜೆಟ್ ಮಾಡ್ತೀರಾ, ಆದರೆ ಹಣ ಇಲ್ವಾ? ಇವತ್ತಿನ ದಿವಸನೂ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸರಿಯಾದ ಸಮಯಕ್ಕೆ ವೈದ್ಯರುಗಳು ಇರೋದಿಲ್ಲ, ಆ ಲ್ಯಾಬ್ಗಳಲ್ಲಿ ಟೆಕ್ನಿಷಿಯನ್ಗಳಿರೋದಿಲ್ಲ, ಎಕ್ವಿಪ್ಮೆಂಟ್ಸ್ ಇಲ್ಲ, ಸರಿಯಾದ ಸಮಯಕ್ಕೆ ಸೂಕ್ತ ವೈದ್ಯಕೀಯ ಚಿಕಿತ್ಸೆ ದೊರಕದೆ ಭಾಳಷ್ಟು ಬಡವರು ಕಷ್ಟ ಅನುಭವಿಸ್ತಾ ಇದ್ದಾರೆ. ಅವರು ಏನಂತಂದರೆ, ಈ ಖಾಸಗಿ ಆಸ್ಪತ್ರೆಗಳಿಗೆ ಹೋಗೋಕ್ಕೆ ಅವ್ರ ಕೈಯಲ್ಲಿ ಶಕ್ತಿ ಇರೋದಿಲ್ಲ. ವಿಧಿ ಇಲ್ದಿರ ಏನಂತಂದರೆ, ಅವರು ಈ ಸರ್ಕಾರಿ ಆಸ್ಪತ್ರೆಗಳಿಗೆ ಹೋಗಿ ಏನಾದರೂ ಒಂದು ನಮ್ಗೆ ಆರೋಗ್ಯ ತಪಾಸಣೆಯಲ್ಲಿ ಅನುಕೂಲ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಹೋಗ್ತಾರೆ. ಆದರೆ ಇವತ್ತಿನ ದಿವಸ ಬಡವರಿಗೆ ಹೊರೆ ಆಗೋ ಅಂಥ ಈ ರೇಟ್ಗಳನ್ನ ಕೂಡ ಜಾಸ್ತಿ ಮಾಡ್ತಾ ಇರೋದು ನೋಡಿದ್ರೆ, ಬಡವ್ರಿಗೋಸ್ಕರ ಕಾಳಜಿ ಇದೆ ಅಂತ ಹೇಳ್ಕೊಳ್ಳೋ ಅಂಥ ಸರ್ಕಾರ ಬರೀ ಬಾಯಿ ಮಾತುಕಷ್ಟೇ ಹೇಳ್ಕೊತೇ ಹೊರತು, ಆದರೆ ಇವ್ರು ಏನು ಬಡವ್ರಿಗೋಸ್ಕರ ಮಾಡ್ತಾ ಇಲ್ಲ. ಇದಕ್ಕೆ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಈ ಕೂಡಲೇ ಈ ಏನು ದರ ಏರಿಕೆ ಮಾಡಿದಾರಲ್ಲ ರಾಜ್ಯ ಸರ್ಕಾರ, ಅದನ್ನು ಹಿಂಪಡಿಬೇಕು. ಹಿಂಪಡೆಯೋದಷ್ಟೇ ಅಲ್ಲದೆ ಈ ಆಸ್ಪತ್ರೆಗಳಲ್ಲಿ ಮೂಲಭೂತ ಸೌಕರ್ಯಗಳು ಇಲ್ಲ, ಇಲ್ಲಿನ ವ್ಯವಸ್ಥೆಗಳನ್ನ ಸರಿಪಡಿಸಲೇಬೇಕಾದ ಅನಿವಾರ್ಯತೆ ಈಗ ಒದಗಿ ಬಂದಿದೆ. ಈ ಈ ಬಹಳಷ್ಟು ದಿನಗಳಿಂದ ನೋಡ್ತಾ ಇದ್ದೀವಿ ಸರ್ಕಾರದ ಬಹಳ ನಡೆಗಳು ಏನಂತಂದರೆ, ಇತ್ತೀಚೆಗೆ ಒಂದು ವಕ್ಫ್ ವಿಭಾ ವಿವಾದ ಆಗಿತ್ತು, ಬಡವರ ಜಮೀನುಗಳನ್ನ ಕಿತ್ಕೋತಿದ್ರು.
ಸರ್ಕಾರ. ಅಂದರೆ ಬಡವ್ರಿಗೆ ಮನೆ ಇಲ್ಲದೆ, ಸೂರಿಲ್ಲದೆ, ಜಮೀನಿಲ್ಲದೆ ಮಾಡ್ತಾ ಇದೆ. ಇತ್ತೀಚೆಗೆ ಒಂದು ಪಡಿತರ ಚೀಟಿ ಬಿ ಪಿ ಎಲ್ ಕಾರ್ಡ್ ಪರಿಷ್ಕರಣೆ ಅಂತ ಅನ್ನೋ ಒಂದು ಹೆಸರಿನಲ್ಲಿ ಬಡವರ ಹತ್ರ ಇರೋ ಒಂದು ಬಿ ಪಿ ಎಲ್ ಕಾರ್ಡ್ ಕಿತ್ಕೊಳ್ತಾ ಇದೆ. ಅಂದರೆ ಅವ್ರಿಗೆ ಸೂರಿಲ್ದಂಗೆ ಮಾಡ್ತಾ ಇದೆ. ಬಿ ಪಿ ಎಲ್ ಕಾರ್ಡ್ ಪರಿಷ್ಕರಣೆ ಅಂತೇಳಿ ಅವ್ರಿಗೆ ಸ ಅನ್ನ ಇಲ್ದಂಗೆ ಮಾಡ್ತಾ ಇದೆ. ಈಗ ಹೊಸ ಹೊಸದಾಗಿ ಅವರ ಆರೋಗ್ಯ ವ್ಯವಸ್ಥೆ ಮೇಲೆ ಕೂಡ ಒಂದು ಬರೆ ಎಳೆಯಕ್ಕೆ ಹೊರಟಿದೆ. ಏನು ಮಾಡ್ಲಿಕ್ಕೆ ಹೊರಟಿದೆ ಸರ್ಕಾರ? ಈ ಬರ ಬಡವರ ಮಾರಣ ಹೋಮ ಮಾಡಲಿಕ್ಕೆ ಏನಾದರೂ ಹೊರಟಿದೆಯಾ? ಅವ್ರಿಗೆ ಸೂರಿಲ್ಲ ಮ ಇರೋದಕ್ಕೆ ಅಥವಾ ಕೆಲಸ ಮಾಡಲಿಕ್ಕೆ ಅವ್ರ ಜಮೀನುಗಳು ಕಿತ್ಕೊಳ್ತಾ ಇದೆ, ಸೂರಿಲ್ಲ, ರೇಷನ್ ಇಲ್ಲ, ಇವತ್ತಿನ ಆರೋಗ್ಯ ವ್ಯವಸ್ಥೆನೂ ಇಲ್ಲದೆ ಇದ್ದರೆ ಬಡವರು ಏನು ಮಾಡಬೇಕು? ಸರ್ಕಾರ ನಾವು ಬಡವ್ರಿಗೋಸ್ಕರ ಇದ್ದೀವಿ ಅಂತ ಹೇಳ್ತಾರೆ, ಬಡವ್ರಿಗೋಸ್ಕರ ಏನು ಮಾಡ್ತಿದೆ? ಈ ಕೂಡಲೇ ನಾವು ಆರೋಗ್ಯ ಮಂತ್ರಿಗಳನ್ನ ಏನು ಆಗ್ರಹ ಪಡಿಸ್ತೀವಿ ಅಂದರೆ, ಈ ಏನು ಪರಿಷ್ಕರಣೆ ಅಂತ ಹೇಳಿ ಈ ದರ ಪರಿಷ್ಕರಣೆ ಮಾಡಿದರೆ ಇದು ಈ ಕೂಡಲೇ ಹಿಂಪಡಿಬೇಕು. ಕಾರಣ ಏನಂತಂದರೆ ಈ ಬಡವ್ರಿಗೆ ತುಂಬ ಹೊರೆ ಆಗ್ತಿದೆ. ಈ ವಕ್ಫ್ ವಿಷಯ ಆಗಿರ್ಬೋದು, ಪಡಿತರ ಚೀಟಿ ವಿಷಯ ಆಗಿರ್ಬೋದು, ಬಹಳಷ್ಟು ಜನಾಕ್ರೋಶ ಬ ಹೊರಬಿದ್ದ ಹಿನ್ನೆಲೆಯಲ್ಲಿ ಅದನ್ನು ಹಿಂಪಡಿತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಈ ವಕ್ಫ್ ನೋಟಿಸ್ ಹಿಂಪಡಿತೀವಿ ಅನ್ನೋ ಆದೇಶ ಹೊಂದಿತ್ತು. ಈಗ ಬ ಪಡಿತರ ಚೀಟಿಗಳಲ್ಲಿ ಬಡವ್ರಿಗೆ ಯಾರಿಗೂ ಅನ್ಯಾಯ ಆಗಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಹಿಂಪಡಿತಾ ಇದ್ದಾರೆ. ಇದು ಯೂ ಟರ್ನ್ ಸರ್ಕಾರ ಅನ್ನೋದು ಎಲ್ಲ ನೋಡ್ಬಿಟ್ಟಿದ್ದೀವಿ. ಹಾಗಾಗಿ ಈ ದರ ಪ ಏನು ನಿಗದಿ ಮಾಡಿದಾರಲ್ಲ, ಇದಕ್ಕೆ ಇವತ್ತಿನ ದಿವಸ ನಾವು ದನಿ ಎತ್ತದೇ ಇದ್ದರೆ ಇದನ್ನು ಹಾಗೆ ಮುಂದುವರ್ಸ್ಕೊಂಡು ಹೋಗ್ತಾರೆ. ಈ ಜನ ದನಿ ಎತ್ತಬೇಕಾದ ಅವಶ್ಯಕತೆ ಇದೆ. ಆಮ್ ಆದ್ಮಿ ಪಾರ್ಟಿ ಇದನ್ನ ಆಗ್ರಹ ಪಡಿಸ್ತಾ ಇದೆ, ಇದನ್ನು ಹಿಂಪಡಿಲೇಬೇಕು ಅಂತ ಹೇಳಿ. ಈ ಸರ್ಕಾರಕ್ಕೆ ಅವ್ರು ಕೊಡೋ ಆದೇಶಗಳು, ಅವ್ರು ಮಾಡೋ ಒಂದು ಯೋಜನೆಗಳು ಹಿಂಪಡೆಯೋದೇನು ಹೊಸ್ತೇನಲ್ಲ, ನಾವು ನೋಡ್ತಾ ಬಂದಿದ್ದೀವಿ. ಹಾಗಾಗಿ ಈ ಕೂಡಲೇ ಈ ದರ ಪ ಏನು ರೈಸ್ ಮಾಡಿದ್ದೀರಲ್ಲ, ಇದನ್ನು ಹಿಂಪಡಿಬೇಕು. ಹಿಂಪಡೆಯೋದಷ್ಟೇ ಅಲ್ಲದೆ ಈ ಒಂದು ವೈಟ್ ಪೇಪರ್ ಪ್ರೆಸೆಂಟ್ ಮಾಡಬೇಕಾಗತ್ತೆ ಸರ್ಕಾರ. ಆರೋಗ್ಯಕ್ಕೆ, ಆರೋಗ್ಯ ವ್ಯವಸ್ಥೆಗೆ ಕಳೆದ ವರ್ಷ ಇವು ಸರ್ಕಾರ ಬಂದಾಗಲಿಂದ ಎಷ್ಟು ಹಣ ವೆಚ್ಚ ಮಾಡಿದ್ದೀರಾ, ಎಷ್ಟು ಬಜೆಟ್ ಇಟ್ಟಿದ್ದೀರಾ, ಯಾವ್ಯಾವ ಆಸ್ಪತ್ರೆಗಳನ್ನ ಮೇಲ್ದರ್ಜೆಗೇರಿಸಿದ್ದೀರಾ, ಅಲ್ಲಿನ ವ್ಯವಸ್ಥೆಗಳು ಏನು ಸರಿ ಮಾಡಿಸಿದ್ದೀರಾ, ಈ ಸಿ ಟಿ ಸ್ಕ್ಯಾನ್ ವ್ಯವಸ್ಥೆಗಳು ಸಿಗುತ್ತೆ ಒಂದು ಕಡಿಮೆ ದರದಲ್ಲಿ ಅಂತ ಜನ ಹೋಗ್ತಾರೆ, ಆದರೆ ಎಷ್ಟೋ ಆಸ್ಪತ್ರೆಗಳಲ್ಲಿ ಇದಿಲ್ಲ. ಭಾಳಷ್ಟು ಎಕ್ವಿಪ್ಮೆಂಟ್ಗಳು ತರಿಸ್ಕೊಂಡಿದ್ದಾರೆ, ಆದರೆ ಅದು ಇನ್ನೂ ಇನ್ಸ್ಟಾಲೇಷನ್ ಆಗಿಲ್ಲ. ನಾವು ಈಗ ಹತ್ತಿರದ ಕೆ ಆರ್ ಪುರಂ ಆಸ್ಪತ್ರೆಗೆ ಇತ್ತೀಚೆಗೆ ಒಂದು ಭೇಟಿ ಕೊಟ್ಟಾಗ ನೋಡಿದ್ರೆ ಸುಮಾರು ನಾಲ್ಕೈದು ವರ್ಷದಿಂದ I C U ಯೂನಿಟ್ಗೆ ಬೇಕಾಗಿರೋ ಒಂದು ಸಲಕರಣೆಗಳು ತಗೊಂಬಂದು ಇಟ್ಟಿರೋದು ಇನ್ನೂ ಅದು ಹಾಗೆ ಬಿದ್ದಿದ್ದಾವೆ, ನೆನಗುದಿಗೆ ಬಿದ್ದಿದ್ದಾವೆ, ಅದನ್ನು ಬಳಸ್ತಾನೂ ಇಲ್ಲ. ಇದೇ ವ್ಯವಸ್ಥೆ ಭಾಳಷ್ಟು ಸರ್ಕಾರಿ ಆಸ್ಪತ್ರೆಗಳಲ್ಲೂ ಇದೆ. ಆದಷ್ಟು ಬೇಗ ಇವನ್ನೆಲ್ಲ ಸರಿಪಡಿಸಿ ಇದನ್ನು ಸರ್ಕಾರ ಸರಿ ಮಾಡಿ ಈ ಒಂದು ಆರೋಗ್ಯ ವ್ಯವಸ್ಥೆನ ಬಡವರಿಗೆ ಉಚಿತವಾಗಿ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಆಗ್ರಹ ಪಡಿಸ್ತೀವಿ. ಈ ಇದೇ ಸಂದರ್ಭದಲ್ಲಿ ನಮ್ಮ ರಾಜ್ಯ ಕಾರ್ಯದರ್ಶಿಯಾದ ರವಿಕುಮಾರ್ ಅವರು ಒಂದೆರಡು ಮಾತುಗಳನ್ನ ಸೇರಿಸ್ತಾರೆ.
ಎಲ್ರಿಗೂ ನಮಸ್ಕಾರ. ನಮಗೆಲ್ಲ ಗೊತ್ತಿರೋ ಹಾಗೆ ನಾವು ಮಾನವರಿಗೆ ಕೆಲವೊಂದು ಮೂಲಭೂತ ರಿಕ್ವೈರ್ಮೆಂಟ್ಸ್ ಇರುತ್ತೆ. ಅದರಲ್ಲಿ ಸರ್ಕಾರದ ಕೆಲವು ಜವಾಬ್ದಾರಿ ಅಂತಂದರೆ ಶುದ್ಧವಾದ ನೀರು, ಶುದ್ಧವಾದ ಗಾಳಿ, ಶುದ್ಧವಾದ ಆಹಾರ ಮತ್ತು ಶುದ್ಧವಾದ ಆರೋಗ್ಯಕ್ಕೆ ಬೇಕಾಗಿರೋ ಒಂದು ಮೂಲಭೂತ ಸೌಕರ್ಯಗಳನ್ನ ಒದಗಿಸುವಂಥದ್ದು. ಅಂಥದ್ರಲ್ಲಿ ಬಡವರಿಗೆ ನಾವು ಮೂಲಭೂತ ಆರೋಗ್ಯ ಸೌಕರ್ಯ ಮಾಡಿಕೊಡ್ಲಿಲ್ಲ ಅಂದರೆ ಅವ್ರಿಗೆ ತುಂಬ ತೊಂದರೆ ಆಗುತ್ತೆ. ಅವ್ರು ದುಡಿಯೋ ದುಡ್ಡಲ್ಲೆಲ್ಲ ಸುಮಾರು ಒಂದು ರಿಪೋರ್ಟ್ ಪ್ರಕಾರ ಮೂವತ್ತರಿಂದ ನಲ್ವತ್ತು ಪರ್ಸೆಂಟಷ್ಟು ಅವ್ರ ದುಡ್ಡನ್ನ ಆರೋಗ್ಯದ ಮೇಲೆ ಖರ್ಚು ಮಾಡ್ತಾ ಇದ್ದಾರೆ. ಅಷ್ಟು ದುಡಿಯೋದನ್ನೆಲ್ಲ ಅವರು ಆರೋಗ್ಯದ ಮೇಲೆ ಖರ್ಚು ಮಾಡ್ತಾ ಇದ್ದರೆ ಅವ್ರ ಜೀವನ ಹೇಗೆ ಮಾಡ್ತಾರೆ, ಮಕ್ಕಳ ವಿದ್ಯಾಭ್ಯಾಸ ಹೇಗಿರುತ್ತೆ, ಅವ್ರ ಆರೋಗ್ಯ ಹೇಗಿರುತ್ತೆ, ಅವ್ರ ಮನೆ ಹೇಗಿರುತ್ತೆ, ಇದನ್ನೆಲ್ಲ ನೋಡಬೇಕಾಗತ್ತೆ. ಹಾಗಾಗಿ ಸರ್ಕಾರದ ಒಂದು ನಿರ್ಧಾರಗಳೇನಿದೆ ಅದು ಬಡವ್ರನ್ನ ರಕ್ಷಿಸೋಕೆ ಇರಬೇಕು, ಬಡವರಿಗೆ ಸಹಾಯ ಆಗೋವಂಥದ್ದು ಇರಬೇಕು. ಹಾಗಾಗಿ ಈಗ ನಮ್ಮ ಡಾಕ್ಟರ್ ಹೇಳಿದ ಹಾಗೆ ನಮ್ಮ ಮೂಲಭೂತ ಹಕ್ಕಲ್ಲಿ ಒಂದು ಆರೋಗ್ಯ ಇರೋದನ್ನು ನಾವು ಬೆಲೆ ಏರಿಕೆ ಮಾಡಿ ಅವ್ರನ್ನ ಒತ್ತಡ ಹಾಕೋದು ತಪ್ಪಿಸಿ, ಬೇರೆ ಎಲ್ಲರೂ ತಪ್ಪಿಸ್ಬೇಕಾರೆ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಟ್ಟು ಇದಕ್ಕೆ ಆದಷ್ಟು ಬಡ್ಜೆಟ್ನಲ್ಲಿ ಅಲೋಕೇಟ್ ಮಾಡಿ ಅದನ್ನು ಈಗ ತೊಗೊಂಡಿರೋ ನಿರ್ಧಾರನ ವಾಪಸ್ ತೊಗೋಬೇಕಂತ ಕೇಳ್ಕೊತೀನಿ. ಧನ್ಯವಾದಗಳು.
ಡಾಕ್ಟರ್ ಕೇಶವ್ ಸರ್, ಈಗ ನೀವು ಆರೋಪ ಮಾಡ್ತಿದ್ದೀರ ಆರೋಪ ಮಾಡ್ತಿದ್ದೀರಿ ಇದು ಬರೀ ಕಾಂಗ್ರೆಸ್ ಪಕ್ಷ ಮಾತ್ರ ಅಲ್ಲ, ಪ್ರಧಾನಮಂತ್ರಿ ಅವಾಗ ಪ್ರಧಾನಮಂತ್ರಿ ಹಾಸ್ಪಿಟಲ್ಗಳು ಇದಾವೆ ಇಲ್ಲಿ, ವಿಕ್ಟೋರಿಯಾ ಹಾಸ್ಪಿಟಲ್ ಸುತ್ತಮುತ್ತ. ಅಲ್ಲೂ ದರ ಅಲ್ಲೂ ಕೂಡ ದರ ಪರಿಷ್ಕರಣೆ ಕೂಡ ಮೊನ್ನೆ ಆಗಿ ನಿನ್ನೆ ಆಗಿದೆ, ನನ್ನ ಪೇಪರ್ ಬಂದಿದೆ. ಒಂದ್ ಕಡೆ ಈ ಕಾಂಗ್ರೆಸ್ ಸರ್ಕಾರ ಮತ್ತು ಬಿಜೆಪಿ ಸರ್ಕಾರ ಎರಡೂ ದರ ಏರ್ಸ್ಕೊಂಡೇ ಹೋಗ್ತಾ ಇದೆ ದರ ಪರಿಷ್ಕರಣೆ ಅನ್ನೋ ಹೆಸರಲ್ಲಿ. ಇನ್ನೊಂದ್ ಕಡೆ ಆಮ್ ಆದ್ಮಿ ಪಾರ್ಟಿ ಡೆಲ್ಲಿ ಉಚಿತವಾಗಿ ಟ್ರೀಟ್ಮೆಂಟ್ ಕೊಡ್ತಾ ಇದೆ. ಇದು ನೀವು ಎರಡನ್ನೂ ಹೆಂಗ್ ತುಲನೆ ಮಾಡ್ತೀರಾ?
ನೋಡಿ, ಆಮ್ ಆದ್ಮಿ ಪಾರ್ಟಿ ಎಲ್ಲ ವೈದ್ಯಕೀಯ ವ್ಯವಸ್ಥೆನ ಉಚಿತವಾಗಿ ಕೊಡ್ತಾ ಇದೆ. ಇಡೀ ದೇಶಕ್ಕೆ ಅದು ಒಂದು ಮಾದರಿ ಆಗಿದೆ. ಆರೋಗ್ಯ ವ್ಯವಸ್ಥೆ ಇರ್ಬೋದು ಅಥವಾ ಶೈಕ್ಷಣಿಕ ವ್ಯವಸ್ಥೆ ಇರ್ಬೋದು, ಅದು ಇಡೀ ವಿಶ್ವದಲ್ಲೇ ಹೆಸರುವಾಸಿ ಆಗಿದೆ. ಆದರೆ ಈಗ ನೋಡಿ, ನಮ್ಮ ಕರ್ನಾಟಕದಲ್ಲೂ ಈ ನಮ್ಮ ಆಮ್ ಆದ್ಮಿ ಪಾರ್ಟಿಯ ಮೊಹಲ್ಲಾ ಕ್ಲಿನಿಕ್ಗಳಂತೇನಿತ್ತು ಅದನ್ನು ಕಾಪಿ ಮಾಡೋ ಥರ ನಮ್ಮ ಕ್ಲಿನಿಕ್ಗಳಂತ ಹೇಳ್ಬಿಟ್ಟು ಈ ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಶುರು ಮಾಡಿತ್ತು. ಇವತ್ತಿನ ದಿವಸ ಆ ನಮ್ಮ ಕ್ಲಿನಿಕ್ಗಳು ಭಾಳಷ್ಟು ಅಟ್ಲೀಸ್ಟ್ ಒಂದು ಐವತ್ತು ಪರ್ಸೆಂಟ್ ಕ್ಲಿನಿಕ್ಗಳು ಮುಚ್ಚಿದೆ. ಇನ್ನು ಓಪನ್ ಆಗಿರೋ ಇನ್ನು ಕೆಲವು ಕ್ಲಿನಿಕ್ಗಳಲ್ಲಿ ಸರಿಯಾದ ಸಮಯಕ್ಕೆ ವೈದ್ಯರುಗಳಿರಲ್ಲ, ಅಲ್ಲಿನ ಅಲ್ಲಿ ಔಷಧಿಗಳು ಕೂಡ ಇಲ್ಲ ಅಲ್ಲಿ. ಅದೇ ಥರ ಈ ನಿನ್ನೆ ಏನು ಪರಿಷ್ಕರಣೆ ಮಾಡಿದಾರಲ್ಲ, ಅವು ಮೆಡಿಕಲ್ ಕಾಲೇಜ್ಗೆ ಅಟ್ಯಾಚ್ ಆಗಿರುವಂಥ ಹಾಸ್ಪಿಟ್ಲ್ಗಳಲ್ಲಿ ಪರಿಷ್ಕರಣೆ ಅಂತೇಳಿ ಮಾಡಿದ್ದಾರೆ. ಓವರಾಲ್ ಎಲ್ಲ ಹಾಸ್ಪಿಟ್ಲ್ಗಳಿಗೂ ಸದ್ಯಕ್ಕೆ ಮಾಡಿಲ್ಲ. ಆದರೆ ಏನಂದರೆ ಈಗ ಏನಂದರೆ ಮೆಡಿಕಲ್ ಕಾಲೇಜ್ ಹಾಸ್ಪಿಟ್ಲ್ಗಳಲ್ಲಿ ಭಾಳಷ್ಟು ಜನ ವಿದ್ಯಾರ್ಥಿಗಳು ಕಲೀಲಿಕ್ಕೋಸ್ಕರ ಅಂತಿರುತ್ತೆ. ಆ ಅಟೆ ಆ ಹಾಸ್ಪಿಟ್ಲ್ಗಳಲ್ಲಿ ಪೇಷಂಟ್ಸು ಬಹಳಷ್ಟು ಜನ ಬಡವರೇ ಹೋಗೋದ್ರಿಂದ ಅವ್ರಿಗೆ ಅಲ್ಲಿ ಅನುಕೂಲಗಳು ಏನು ಅಂತ ಹೆಚ್ಚಿಗೆ ಸಿಗ್ತಾ ಇಲ್ಲ. ಅದನ್ನು ಇದು ಈ ಕೂಡಲೇ ಸರ್ಕಾರ ಅದನ್ನು ಮೇಲ್ದರ್ಜೆಗೆ ಏರಿಸಬೇಕು. ಇದು ಸತತವಾಗಿ ಎಲ್ಲ ಸರ್ಕಾರಗಳು, ಈ ಹಿಂದೇನು ಬಿ ಜೆ ಪಿ ಸರ್ಕಾರ ಇರ್ಬೋದು, ಅದರಿಂದ ಕುಮ ಹಿಂದೆ ಕುಮಾರಸ್ವಾಮಿ ಸರ್ಕಾರ ಇರ್ಬೋದು, ಯಾವುದೇ ಸರ್ಕಾರಗಳು ಇದ್ರ ಬಗ್ಗೆ ಗಮನ ಹರಿಸಿಲ್ಲ. ಯಾಕಂತಂದರೆ ಇದರಿಂದ ಬಹುಶಃ ಅವ್ರಿಗೆ ಸರ್ಕಾರಕ್ಕೇನೋ ಅದರ ಆದಾಯ ಇಲ್ಲ ಅನ್ನೋ ಉದ್ದೇಶ ಏನೋ ಇತ್ತು ಏನೋ ಗೊತ್ತಿಲ್ಲ. ಹಾಗಾಗಿ ಈ ಈ ಸವಲತ್ತುಗಳನ್ನ ಇವ್ರಿಗೆ ಏನಾದ್ರೂ ನಿಜವಾಗ್ಲೂ ಜ ಬಡವ್ರ ಬಗ್ಗೆ ಕಾಳಜಿ ಇದ್ದರೆ ಇವ್ರು ಬೇಕಾದ್ರೆ ಒಂದು ನಿಯೋಗ ಹೋಗ್ಬಿಟ್ಟು ದೆಹಲಿಯಲ್ಲಿ ಆರೋಗ್ಯ ವ್ಯವಸ್ಥೆ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಒಂದು ಅದನ್ನು ಸ್ಟಡಿ ಮಾಡ್ಕೊಂಡು ಬಂದು ಬೇಕಾದ್ರೆ ಇದನ್ನು ಇಲ್ಲಿ ಅದೇ ಥರ ಮಾಡಲಿಕ್ಕೆ ಅವಕಾಶ ಇದೆ. ದಯವಿಟ್ಟು ಇದನ್ನು ಕೂಡಲೇ ಆಗ್ರಹ ಪಡಿಸ್ತಾ ಇದ್ದೀವಿ, ಒಳ್ಳೆ ಸ ಅವಕಾಶ ಕೊಡಬೇಕು ಅಂತ ಹೇಳ್ಬಿಟ್ಟು.
ಸರ್.
ನಮಸ್ಕಾರ.